ಎಲ್ಲರಿಗೂ ನಮಸ್ಕಾರ. ನಿರಂಜನ ಅವರ ಮೃತ್ಯುಂಜಯ ಕಾದಂಬರಿಯನ್ನು ಮತ್ತೆ ಮುಂದುವರಿಸೋಣ. ಹೆಕ್ವೆಟ್ ಹೋಗ್ಬಿಟ್ಟು ಆನ್ ನಗರಿಗೆ ಹೋಗ್ಬಿಟ್ಟು ಹೇಪಾಟನ್ನ ಕರ್ಕೊಂಡು ಬಂದಿರ್ತಾನೆ. ಹೇಪಾಟ್ ಅಂದರೆ ಹಿರಿಯ ದೇವಸೇವಕ, ಅಂದರೆ ನಮ್ಮಲ್ಲಿ ಪುರೋಹಿತರು ಅಂತ ಇರ್ತಾರಲ್ಲ ಹಾಗೆ, ಮತ್ತು ದೇವಸ್ಥಾನಗಳ ಅರ್ಚಕರು ಅಂತಾರಲ್ಲ ಆ ಥರದಲ್ಲಿ ಹಿರಿಯ ಅಂದರೆ ತುಂಬ ಎಲ್ಲ ದೇವಸೇವಕರಿಗೂ ಮೇಲ್ಪಟ್ಟನವನಾಗಿರ್ತಾನೆ. ಇವನು ಪೆರೋನ ಮೇಲೂ ಕೂಡ ತನ್ನ ಅಧಿಕಾರವನ್ನು ಸ್ಥಾಪಿಸಕ್ಕೆ ಹೋಗಿರ್ತಾನೆ. ಅರಮನೆಯಲ್ಲಿ ತನ್ನ ಪ್ರಭಾವವನ್ನು ಬೀರಿ ರಾಜನನ್ನ ಅಥವಾ ಪೆರೋನನ್ನ ಇಳಿಸೋದು, ಅಮಾತ್ಯನನ್ನ ಇಳಿಸೋದು ಎಲ್ಲ ಕೆಲಸಗಳಿಗೂ ಕೂಡ ಅವನಿಗೆ ಅಧಿಕಾರ ಇರುತ್ತೆ. ಹಾಗಾಗಿ ಅವನು ಮುನಿಸ್ಕೊಂಡು ಆನ್ ನಗರಿಗೆ ಹೋಗಿ ಅಲ್ಲಿಂದ ಕೆಲವು ಬೇಹುಗಾರಿಕೆಗಳನ್ನು ಮಾಡಿ ಬೇರೆ ಬೇರೆ ಕಡೆ ತನ್ನ ಪರವಾಗಿ ಸೈನ್ಯವನ್ನ ಜಮಾವಣೆ ಮಾಡ್ತಾ ಇರ್ತಾನೆ. ಇದು ಅಮಾತ್ಯ ಅಮೀರಬ್ಗೆ ಗೊತ್ತಾಗಿರುತ್ತೆ. ಮತ್ತೆ ಅವನು ಪೆರೋ ಇಬ್ರು ಅವರನ್ನ ಕರೆಸಿರ್ತಾರೆ. ಕರೆಸಿ ಸೆಡ್ ಉತ್ಸವದ ಬಗ್ಗೆ ಮಾತಾಡಬೇಕು ಅಂತ ಕರೆಸಿದಾಗ ಹೇಪಾಟ್ಗೂ ಕೂಡ ಅದ್ರ ಬಗ್ಗೆ ಸ್ವಲ್ಪ ಅಸಮಾಧಾನ ಇರುತ್ತೆ. ಮಹಾ ಅರ್ಚಕರ ಪ್ರತಿಷ್ಠೆಗೆ ಧಕ್ಕೆ ಬರೋ ಹಾಗೆ ಇವರೆಲ್ಲ ನಡ್ಕೊತಾ ಇದ್ದಾರೆ ಅನ್ನೋ ಹಾಗೆ ಅವನು ಮಾತುಗಳನ್ನ ಆಡ್ತಾನೆ. ಆಗ ಅಮಾತ್ಯ ಅಮೀರಬ್ ಹೇಳ್ತಾನೆ, ಅಸ್ವಸ್ಥ ಸಂಬಂಧಿಕರನ್ನ ನೋಡೋಕೆ ಅಂತ ಕೆಲವರು ಆನ್ ನಗರಿಗೆ ಹೋಗ್ತಾ ಇದ್ರು, ಅಲ್ಲಿ ನಿಮ್ಮದು ಏನು ನಡೀತಿತ್ತು ಅದು ಸ್ವಲ್ಪ ಗೊತ್ತಾಗಿದೆ ಅಂತ ಸೂಚ್ಯವಾಗಿ ಹೇಳ್ತಾನೆ. ಆಗ ಹೇಪಾಟಿ ಕಿರುಚುತ್ತಾನೆ, ದೇವಸೇವಕರ ಮೇಲೆ ಬೇಹುಗಾರಿಕೆಯ ಆರೋಪ ಮಾಡ್ತಾ ಇದ್ದೀರಾ ನೀವು ಅಂದಾಗ ಪೆರೋ ಅಂದ್ರೆ ರಾಜ ಹೇಳ್ತಾನೆ, ಪ್ರಜೆಗಳು ಏನ್ ಹೇಳ್ತಾ ಇದ್ದಾರೆ ಅಂತ ದೇಶದ ನಾನಾ ಭಾಗಗಳ ಅರ್ಚಕ ವರ್ಗ ತಿಳಿಸೋ ರಹಸ್ಯ ಮಾತುಗಳನ್ನ ಆಧರಿಸಿ ರಾಜ್ಯಭಾರ ನಡೆಯೋದು ಹಿಂದಿನಿಂದ ಬಂದ ಕಟ್ಟಳೆ ನಿಮಗೆ ಗೊತ್ತಲ್ವಾ ಅಂದಾಗ, ಆಗ ನಾವು ನಿಮ್ಮ ಕಣ್ಣು ಕಿವಿ ಆಗಿದ್ವಿ, ಆದ್ರೆ ಈಗ ನೀವು ಅಮಾತ್ಯರನ್ನ ಬಹಳ ನಂಬ್ಕೊಂಡಿದ್ದೀರಾ, ಈಗ ಅವರೇ ನಿಮ್ಮ ಕಣ್ಣು ಕಿವಿ ಆಗಿದ್ದಾರೆ ಅಂತ ಹೇಪಾಟ್ ಹೇಳ್ತಾನೆ. ಆಗ ನೆಫರ್ ಟೀಮ್ ಇವರುಗಳನ್ನ ಸಾಂತ್ವನ ಮಾಡುವಂತಹ ಧ್ವನಿಯಲ್ಲಿ ಹೇಳ್ತಾಳೆ, ವಿಷಯ ತಿಳಿಯುವಂತಹ ಕುತೂಹಲ ಸ್ವಾಭಾವಿಕ, ಅದನ್ನ ನೀವು ಬೇಹುಗಾರಿಕೆ ಅಂತ ಯಾಕೆ ತಿಳ್ಕೊಂಡಿದ್ದೀರಾ ಅಂತ ಆ ಅರ್ಚಕನನ್ನ ಸಮಾಧಾನ ಮಾಡ್ಲಿಕ್ಕೆ ಅಂತ ಹೇಳ್ತಾಳೆ. ಮಹಾರಾಣಿ ಕಡೆ ಸ್ವಲ್ಪ ಕೋಪದಿಂದಲೇ ದಿಟ್ಟಿಸ್ತಾನೆ ಪೆರೋ. ಹೇಳ್ತಾನೆ, ರಾ ಸಂತಾನವಾದ ನಾವು ಧಾರ್ಮಿಕ ವಿಷಯದಲ್ಲಿ ಯಾವತ್ತೂ ಹಸ್ತಕ್ಷೇಪ ಮಾಡೋದಿಲ್ಲ ಅಂತ ಹೇಳಿದಾಗ ಹೇಪಾಟ್ ಹೇಳ್ತಾನೆ, ಅಂದ್ರೆ ಅರಮನೆ ವಿಷಯದಲ್ಲಿ ಗುರುಮನೆ ಕೈ ಹಾಕ್ತಿದೆ ಅಂತ ನೀವು ಹೇಳ್ತಾ ಇದ್ದೀರೇನು ಅಂತ ಹೇಳಿದಾಗ ಅಮಾತ್ಯ ತನ್ನ ದಾಳವನ್ನ ಮುಂದಿಡ್ತಾನೆ. ಮಹಾಪ್ರಭುಗಳು ಹಾಗೇನು ಹೇಳಿಲ್ಲ, ಹಲವರಲ್ಲಿ ಅಂತ ಭಾವನೆ ಬಂದಿದೆಯಲ್ಲ ಅಂತ ಅವರಿಗೆ ವ್ಯಥೆ ಆಗಿದೆ. ವಿಚಾರಣೆಗೆ ಗುರಿಯಾಗಬೇಕಾಗಿದ್ದ ಒಬ್ಬ ಉದ್ದಟನಾದ ಅಧಿಕಾರಿಗೆ ನೀವು ಆಶ್ರಯವನ್ನ ಕೊಟ್ಟಿದ್ದೀರಾ ಅಂತ ನೇರವಾಗಿ ಹೇಳ್ತಾನೆ. ಅಮಾತ್ಯ ದುರ್ಬಲ ಅಲ್ಲ ಅಂತ ಈಗ ಹೇಪಾಟ್ಗೆ ಅನ್ಸುತ್ತೆ. ಜೊತೆಗೆ ತಾನು ಪಟ್ಟು ಬಿಡಬಾರ್ದು ಅಂತ ಹೇಳ್ಬಿಟ್ಟು ಅವನು ಸತ್ಯಕ್ಕೆ ಸುಳ್ಳನ್ನು ಕೂಡ ಬೆರೆಸಿ ಹೇಳ್ತಾನೆ. ಧರ್ಮಗುರುವಿನ ಭೇಟಿಗೆ ಅಂದ್ಬಿಟ್ಟು ಎಷ್ಟೋ ಜನ ಅಧಿಕಾರಿಗಳು, ಪ್ರಾಂತ್ಯಪಾಲರು ಎಲ್ಲರೂ ಬರ್ತಾರೆ, ಅವ್ರನ್ನೆಲ್ಲ ಉದ್ದಟರು ಅಂತ ಕರೀತೀರೇನ್ ನೀವು ಅಂತ ಮರುಪ್ರಶ್ನೆ ಮಾಡ್ತಾನೆ. ಆಗ ಅಮಾತ್ಯನಿಗೆ ಇವನು ಸುಳ್ಳು ಆಡ್ತಾ ಇದ್ದಾನೆ, ಸುಳ್ಳಿಗೆ ಪ್ರತಿಯಾಗಿ ಸುಳ್ಳೇ ಆಡ್ಬೇಕು ಅಂತ ಅನ್ಕೊಂತಾನೆ. ಹೇಳ್ತಾನೆ ಅವನು, ತೆಹುಟಿಯ ಸಿಡುಕು ದುಡುಕು ಇವು ಒಂದು ಪ್ರಾಂತ್ಯ ಬಂಡಾಯ ಏಳೋದಕ್ಕೆ ಕಾರಣ ಆಗಿದೆ. ಜೊತೆಗೆ ಆ ಸಿಡುಕಿನ ಅಧಿಕಾರಿಯಾದ ಟೆಹುಟಿ ಅಂಕೆ ಮೀರಿದ ವರ್ತನೆ ಮಾಡಿದಾನೆ ಅಂದ್ಬಿಟ್ಟು ಬೇರೆ ಬೇರೆ ಪ್ರಾಂತ್ಯಗಳಿಂದಲೂ ಕೂಡ ದೂರುಗಳು ಬಂದಿದೆ ಅಂತ ಹೇಳಿದಾಗ ಟೆಹುಟಿ ಮೇಲೆ ರಾಜದ್ರೋಹದ ಆರೋಪವನ್ನು ಹೊರಿಸಿ ಅವನನ್ನ ವಿಚಾರಣೆಗೆ ಗುರಿಪಡಿಸೋ ಯೋಚನೆ ಏನಾದ್ರೂ ಇದ್ರೆ ಅದನ್ನ ಮೊದಲು ಬಿಟ್ಟು ಬಿಡಿ ಅಂತ ಹೇಳ್ಬಿಟ್ಟು ಆ ದೇವ ಸೇವಕ ಹೇಳ್ತಾನೆ. ಅಂದ್ರೆ ಹಿರಿ ದೇವ ಸೇವಕನಾದ ಹೇಪಾಟ್ ಹೇಳ್ತಾನೆ. ಆಗ ನೆಫರ್ಟೀಮ್ ಹೇಳ್ತಾಳೆ, ನಾವು ವಿಚಾರಣೆ ಪ್ರಸ್ತಾಪ ಮಾಡ್ತೀವಿ ಅಂತ ನಾವು ಹೇಳಲೇ ಇಲ್ವಲ್ಲ ಅಂದಾಗ ಅಮಾತ್ಯನಿಗೆ ಈಗ ಸಂತಸ ಆಗತ್ತೆ. ಏಕೆಂದ್ರೆ ಮೊದಲನ ಸುತ್ತಿನಲ್ಲಿನೇ ನೆಫರ್ಟೀಮ್ ಅವನಿಗೆ ಪರವಾಗಿ ಮಾತಾಡಿದಾಳೆ. ಇನ್ನು ಟೆಹುಟಿ ಪ್ರತಿಸ್ಪರ್ಧಿ ಆಗೋ ಮಾತು ದೂರ ಇಲ್ಲ, ದೂರ ಉಳಿತು. ಈ ಸಲ ಅವನನ್ನ ದಂಡ್ಸಕ್ಕಾಗಲ್ಲ ಅಷ್ಟೇ ಅಂತಲೂ ಮನಸ್ಸಿನಲ್ಲಿ ಅನ್ಕೊಳ್ತಾನೆ. ಹೇಪಾಟ್ ಮಹಾರಾಣಿ ಕಡೆ ನೋಡ್ತಾನೆ, ಮತ್ತೆ ಮಾತಾಡಕ್ ಶುರು ಮಾಡ್ತಾನೆ. ವಿಚಾರಣೆ ನಡಿಬೇಕಾಗಿರೋದು ಟೆಹುಟಿದು ಅಲ್ಲ, ಆ ನೀರಾನ್ಯ ಪ್ರಾಂತ್ಯದ ಬಂಡಾಯಗಾರನಾದ ನಾಯಕನದ್ದು. ಆದ್ರೆ ನೀವು ಅವನನ್ನ ರಾಜ ಅತಿಥಿಯಾಗಿ ಮಾಡಿದ್ದೀರಾ. ಅಮಾತ್ಯರ ಪ್ರೀತಿ ಆದರಗಳಿಗೂ ಕೂಡ ಅವನು ಪಾತ್ರನಾಗಿದ್ದಾನಂತೆ, ಹೌದಾ ಅಂತ ಕೇಳಿದಾಗ ಅಮಾತ್ಯ ಹೇಳ್ತಾನೆ, ರಾಜನೀತಿ ತಿಳಿದೇ ಇದ್ದಂತಹ ಯಾರೋ ಅವಿದ್ಯಾವಂತರು ನಿಮಗೆ ಆ ರೀತಿ ವರದಿ ಮಾಡಿದರೆ, ನೀವು ಮಹಾವೈದ್ಯರು ಕೂಡ, ನಿಮಗೆ ಗೊತ್ತಲ್ಲ ಒಂದು ಕಾಯಿಲೆನ ಗುಣಪಡಿಸೋಕ್ಕೆ ಬೇರೆ ಬೇರೆ ವಿಧಾನಗಳಿರುತ್ತಲ್ವಾ ಅಂತ ಹೇಳಿದಾಗ ಆ ಹೇಪಾಟ್ ಹೇಳ್ತಾನೆ, ವೈದ್ಯದ ವಿಷಯ ನೀವು ಮಾತಾಡಬಾರ್ದು, ಬಂಡಾಯ ರೋಗಕ್ಕೆ ಇರೋದು ಶಸ್ತ್ರಚಿಕಿತ್ಸೆ ಒಂದೇನೆ, ಅವನನ್ನ ನ್ಯಾಯಸ್ಥಾನದಲ್ಲಿ ನಿಲ್ಲಿಸ್ಬೇಕು, ಶಿಕ್ಷೆಯನ್ನ ವಿಧಿಸ್ಬೇಕು, ನಮ್ಮ ಐಗುಪ್ತಕ್ಕೆ ತಟ್ಟಿರೋ ಕಳಂಕವನ್ನ ತೊಡೆದು ಹಾಕ್ಬೇಕು ಅಂತ ಹೇಳ್ತಾನೆ. ಆಗ ಎಲ್ಲ ಕಡೆ ಮೌನ ನೀರವತೆ ಕಾಡುತ್ತೆ. ಪೆರೋ ಅದನ್ನು ಮುಕ್ತಾಯ ಮಾಡಕ್ಕೆ ಹೇಳ್ತಾನೆ. ಸೆಡ್ ಉತ್ಸವಕ್ಕೆ ಅಂತ ಆತನನ್ನ ರಾಜಧಾನಿಗೆ ಕರೆಸಿದೀವಿ ಅಂತ ಹೇಳಿದಾಗ ಮಹಾರಾಣಿನೇ ಆ ಸಿಕ್ಕನ ಬಿಡಿಸಕ್ಕೆ ಮುಂದೆ ಹೋಗ್ತಾಳೆ. ಸೆಡ್ ಉತ್ಸವ ಮುಗಿದು ಬಿಡ್ಲಿ, ಆಮೇಲೆ ವಿಚಾರಣೆ ಮಾಡೋಣ ಅಂತ ಹೇಳಿದಾಗ ಹೇಪಾಟ್ ಮತ್ತಷ್ಟು ಧ್ವನಿ ಎತ್ತಿಸಿ ಹೇಳ್ತಾನೆ, ಉತ್ಸವದ ದಿನನೇ ಅವನನ್ನ ಬಂಧಿಸ್ಬೇಕು, ಮರುದಿನವೇ ಅವನಿಗೆ ವಿಚಾರಣೆ ನಡೆಸಬೇಕು ಅಂತ. ಪೆರೋ ಅಮಾತ್ಯನ ಕಡೆಗೆ ನೋಡ್ತಾನೆ. ಅಮಾತ್ಯ ಬೇರೆ ದಾರಿ ಇಲ್ಲದೆ ಆಗಬಹುದು ಆಗಬಹುದು ಅಂತಾನೆ. ಹೇಪಾಟ್ಗೆ ಈ ಸುತ್ತಲ್ಲಿ ಜಯ ಲಭಿಸುತ್ತೆ. ಆದ್ರೆ ಗೆಲುವು ಯಾವ ಶ್ರಮನೂ ಇಲ್ಲದೆ ಲಭಿಸ್ಬಿಡ್ತಲ್ಲ, ನಾನು ಹೇಳಿದ್ದಕ್ಕೆ ಇವರು ತಕ್ಷಣ ಒಪ್ಕೊಂಡ್ಬಿಟ್ರಲ್ಲ ಅಂತ ಕೂಡ ಒಂದು ರೀತಿಯ ಅಸಮಾಧಾನ ಕೂಡ ಅವನಿಗಾಗತ್ತೆ. ಅವನು ಹೇಳ್ತಾನೆ, ನೋಡಿ ಎಲ್ಲರೂ ಕೇಳಿ ಹೇಳ್ತೀನಿ, ಮಾತು ಹೊರಗಡೆ ಹಬ್ಬಿ ಆ ನೀರಾನೆ ಕ್ರಿಮಿ ಎಲ್ಲಾದರೂ ತಪ್ಪಿಸ್ಕೊಂಡ್ರೆ ಅಮಾತ್ಯರ ಅಧಿಕಾರ ಉಳಿಯೋದಿಲ್ಲ, ದೇಶದಲ್ಲಿ ಕ್ಷೋಭೆ ಉಂಟಾಗುತ್ತೆ, ಹಾಗಾಗಿ ಅವನು ತಪ್ಪಿಸ್ಕೊಂಡು ಹೋಗ್ದಾಗ ನೋಡ್ಕೊಳ್ಳಿ ಅಂತ ಹೇಳ್ತಾನೆ. ಈ ಮಾತನ್ನು ಕೇಳಿ ನೆಫರ್ ಟೀಮ್ಗೆ ಗುಂಡಿಗೆ ಬಡಿತ ಹೆಚ್ಚಾಗುತ್ತೆ. ಪೆರೋ ಗದ್ದಿಗೆ ಬಿಟ್ಟುಕೊಟ್ಟು ರಾಜ್ಕುಮಾರ ಪಟ್ಟ ಏರೋ ಸಾಧ್ಯತೆ ಇದೆಯೋ ಇಲ್ವೋ, ಏನ್ ಮಾಡೋದು ಅಂತ ಮನಸ್ಸಿನಲ್ಲಿ ಅನ್ಕೊಳ್ತಾಳೆ. ಆಗ ಮಹಾರ್ಚಕ ಇನ್ನೂ ಗಂಟಲೆತ್ತಿಸಿ ಹೇಳ್ತಾನೆ, ನೀರಾನೆ ಪ್ರಾಂತ್ಯದಲ್ಲಿ ದೈವ ಭೀತಿ ನಾಶ ಆಗಿದೆ, ಆಗ್ನ ಜನ ಸೆತ್ನ ಆರಾಧಕರಾಗಿದ್ದಾರೆ. ಸೆತ್ ಅಂದ್ರೆ ಸೈತಾನ್ ಅಥವಾ ದುಷ್ಟತನ ಅಂತ. ದೇಶದ ದೃಷ್ಟಿ ಎಲ್ಲ ಆ ಪ್ರಾಂತ್ಯದ ಮೇಲೆ ನೆಟ್ಟಿದೆ. ಅಲ್ಲಿ ನಮಗೆ ಸೋಲಾಯ್ತು ಅಂದ್ರೆ ಇಡೀ ದೇಶ ಅರಾಜಕವಾಗುತ್ತೆ. ಬಂಡಾಯಕ ನಾಯಕನ ವಿಚಾರಣೆ ಮುಗೀತಿದ್ದ ಹಾಗೆ ನಾನು ಪ್ಟಾದೇವರ ಜೊತೆ ನಾನು ದಕ್ಷಿಣದ ಪ್ರವಾಸದ ಕಡೆಗೆ ಹೋಗ್ತೀನಿ. ನೀರಾನೆ ಪ್ರಾಂತ್ಯದ ಪ್ರಜೆಗಳು ಮತ್ತೆ ದೇವರ ದಾರಿ ತುಳಿಯೋ ಹಾಗೆ ಮಾಡ್ತೀನಿ ಅಂತ ಹೇಳ್ತಾನೆ. ಇದು ಎಲ್ಲರಿಗೂ ಹರ್ಷ ನೀಡೋ ಯೋಚನೆ ಅಂತ ರಾಣಿ ಹೇಳ್ತಾಳೆ. ಅದು ಧರ್ಮದ ಜೈತ್ರ ಯಾತ್ರೆ. ಆಗ ದುಷ್ಟರು ದಂಡನೆಗೆ ಗುರಿ ಆಗ್ತಾರೆ, ಶಿಷ್ಟರು ದೈವ ಕೃಪೆಗೆ ಪಾತ್ರರಾಗ್ತಾರೆ. ಆದ್ರೆ ಈ ದಿಗ್ವಿಜಯಕ್ಕೆ ನನಗೆ ದಂಡಿನ ಬೆಂಬಲ ಬೇಕು. ಸೈನೈ ಗಡಿಯಿಂದ ರಾಜಧಾನಿಗೆ ಇನ್ನೂರು ಯೋಧರನ್ನ ಕರೆಸಿ ಅಂತ ಹೇಳ್ಬಿಟ್ಟು ಹೇಪಾಟ್ ಹೇಳ್ತಾನೆ. ಅಮಾತ್ಯಂಗೆ ಚಿಂತೆ ಶುರು ಆಗತ್ತೆ. ಇವನೇನಾದ್ರೂ ಒಳಸಂಚು ಮಾಡಿರಬಹುದಾ? ಇವನ್ ಮನಸ್ಸಿನಲ್ಲಿ ಇರೋದೇನು? ನಿಜವಾಗ್ಲೂ ಧರ್ಮಯಾತ್ರೆನಾ ದಂಡಯಾತ್ರೆನಾ? ಹೆಕ್ವೆಟ್ ತಿಳಿಸಿದ್ನಲ್ಲ ಆ ಸುದ್ದಿನ, ಅಂದ್ರೆ ಸೈನೈ ಗಡಿಯ ದಂಡನಾಯಕ ಅಮೆನೋಪೆಟ್ ಜೊತೆಗೆ ಮಹಾರ್ಚಕ ಸ್ನೇಹ ಬೆಳೆಸಿದಾನೆ ಅಂತ, ಇವನೇನಾದ್ರೂ ಸಂಚು ಮಾಡ್ತಿರಬಹುದಾ ಅಂತ ಯೋಚನೆ ಮಾಡ್ತಾನೆ. ಪೆರೋಗೂ ಕೂಡ ಕಸಿವಿಸಿ ಶುರು ಆಗುತ್ತೆ. ಅವನು ಅಮಾತ್ಯನ ಕಡೆಗೆ ನೋಡ್ತಾನೆ. ಆಗ ಹೆಕ್ವೆಟ್ ಯೋಚನೆ ಮಾಡ್ತಾನೆ, ಭೂ ಮಾಲೀಕರ ಜೊತೆಗೆ ಹೇಪಾಟ್ ನಡೆಸಿದ ಸಮಾಲೋಚನೆ, ಆಮೇಲೆ ದಂಡನ್ನ ಒಲಿಸ್ಕೊಳ್ಳೋಕೆ ಮಾಡಿರೋ ಪ್ರಯತ್ನ, ಇದನ್ನೆಲ್ಲ ಬಯಲ್ಗೆಳೆದು ಬಿಡ್ಲಾ, ಅಮಾತ್ಯನ ಮನಸ್ಸಲ್ಲಿ ಏನಿದೆಯೋ ಏನೋ ಅಂತ ಯೋಚನೆ ಮಾಡ್ತಿರ್ತಾನೆ. ಈ ಮಾತುಗಳನ್ನೆಲ್ಲ ಕೇಳಿ ಮಹಾರಾಣಿಗೆ ಮತ್ತೆ ಕಕ್ಕಾಬಿಕ್ಕಿ ಶುರು ಆಗುತ್ತೆ. ಸದ್ಯದ ಮಟ್ಟಿಗೆ ಸಮಸ್ಯೆ ಶಾಂತ ಆಗ್ತಾ ಇದೆ ಅನ್ನೋಷ್ಟರಲ್ಲಿ ಮತ್ತೊಂದು ಬಿಕ್ಕಟ್ಟು ದೊರೆ ತಲೆ ದೂರ್ತಾ ಇದೆಯಲ್ಲ.
ಬಹುಶಃ ಇನ್ನೊಂದೆರಡು ವರ್ಷ ಮಹಾ ಅರ್ಚಕನ ಬೆಂಬಲವನ್ನು ನಾನು ಪಡ್ಕೊಂಡ್ಲೇಬೇಕು, ಆಮೇಲೆ ಸಮಯ ಸಾಧಿಸಿ ರಾಜ್ಕುಮಾರನಿಗೆ ಪಟ್ಟ ಕಟ್ಟಬೇಕು ಅಂತ ಅನ್ಕೊಳ್ತಾಳೆ. ರಾಜಕೀಯ ಮುತ್ಸದ್ದಿಯಾಗಿದ್ದ ಅಮೆರೆಪ್ ಒಳಗಿನ ಅಳುಕನ್ನು ನಿಧಾನವಾಗಿ ಅದುಮ್ಕೊಳ್ತಾನೆ, ಧ್ವನಿಯಲ್ಲಿ ದೃಢತೆಯನ್ನು ತುಂಬ್ತಾನೆ. ಆಮೇಲೆ ಹೇಳ್ತಾನೆ, ಸೆಡ್ ಉತ್ಸವಕ್ಕೆ ಹೇಗಿದ್ರು ದಂಡಿನ ಒಂದು ಭಾಗವನ್ನು ಕರಿಬೇಕು, ದಂಡನಾಯಕ ಅಮನೋಪೆಟ್ವನ್ನ ಬರ್ಲಿಕ್ಕೆ ಹೇಳ್ತೀನಿ ಅಂತೇಳಿ ಹೇಳ್ತಾನೆ. ಮನಸ್ಸಿನಲ್ಲಿ ತಿಳ್ಕೊ ಹೇಪಾಟ್, ನಿನ್ನ ಗೂಢವಾದ ಯೋಜನೆ ಏನು ಅಂತ ನನಗೆ ಗೊತ್ತು ಅಂತ ಅನ್ಕೊಳ್ತಾನೆ. ನೀರಾನೆ ಪ್ರಾಂತ್ಯದಲ್ಲಿ ಶಾಂತಿ ಸ್ಥಾಪಿಸೋಕೆ ಯೋಧರನ್ನ ಬಳಸೋದ್ರಲ್ಲಿ ತಪ್ಪಿಲ್ಲ ಅಂತಲೂ ಅಮೆರಬ್ ಹೇಳ್ತಾನೆ. ಅಪ್ಪ ಸದ್ಯ ಎಲ್ಲ ಬಗೆಹರಿತಿದೆ ಅಂತ ಮಹಾರಾಣಿ ಅನ್ಕೊಳ್ತಾಳೆ. ಅಮಾತ್ಯ ಈಗ ಹೆಕ್ವೆಟ್ ಕಡೆಗೆ ನೋಡಿ ಹೇಳ್ತಾನೆ, ಸರು ಮಂಡಳಿಯ ಹಿರಿಯ ಸದಸ್ಯರು ನೀವು, ನಿಮ್ಮ ಅಭಿಪ್ರಾಯ ಏನು ಅಂತ ಕೇಳಿದಾಗ ಅಮಾತ್ಯನ ಮಾತು ಹೆಕ್ವೆಟ್ಗೆ ಅರ್ಥ ಆಗುತ್ತೆ. ಅವನು ತನ್ನ ಹಿರಿತನದ ನೆಲೆಯಿಂದ ತಲೆ ಅಲಗಿಸ್ಕೊಂಡು ಆನ್ ನಗರಿಯಲ್ಲಿ ತಾನು ಲಿಪಿ ಸುರುಳಿಯಲ್ಲಿ ಬರೆಸಿದ್ದನ್ನು ನೆನೆಸ್ಕೊಂಡು ಹೇಳ್ತಾನೆ, ಮಹಾಪ್ರಭುವಿನ ಸನ್ನಿಧಿಯಲ್ಲಿ ನಾನು ಅರಿಕೆ ಮಾಡೋದೇನು ಅಂದರೆ, ಪ್ರತಿಯೊಬ್ಬನು ತನ್ನ ಕರ್ತವ್ಯವನ್ನು ತಾನು ಮಾಡ್ತಾ ಇದ್ರೆ ರಾಜತ್ವದ ನಾವೇ ಎಲ್ಲೂ ಮಡುವಿನಲ್ಲಿ ತತ್ತರಿಸೋದಿಲ್ಲ, ನೀರಿನಡಿಯ ಮರಳು ದಿಬ್ಬಕ್ಕೆ ಅದು ಬಡಿಯೋದಿಲ್ಲ. ಏಕತಾನದಲ್ಲಿ ಹುಟ್ಟು ಹಾಕ್ತಾ ಇದ್ರೆ ನಾವೇ ನೇರ ದಾರಿಯಲ್ಲಿ ಚಲಿಸುತ್ತೆ. ಅಂತಃಕಲಹ ಮಾಡಿಕೊಂಡ್ರೆ ಕಂದಾಯಕ್ಕೂ ಸಂಚಕಾರ, ಶಕ್ತಿನೂ ನಾಶ ಆಗುತ್ತೆ, ನಿದ್ರೆ ನಾಶ ಆಗುತ್ತೆ. ಇಷ್ಟು ಹೇಳ್ಬಿಟ್ಟು ಹೆಕ್ವೆಟ್ ಎಲ್ಲರ ಮುಖವನ್ನು ಹೆಮ್ಮೆಯಿಂದ ನೋಡ್ತಾನೆ. ಇವನ ಮುಖಕ್ಕೆ ಈ ಪಾಂಡಿತ್ಯದ ಬೆಡಗು ಬೇರೆ ಅಂತ ನೆಫರ್ಟಿ ಮೂಗು ಮುರ್ಕೊಂತಾಳೆ. ಮತ್ತಿನಿಗೂ ಅಸೂಯೆ ಆಗತ್ತೆ, ಎಷ್ಟು ಚೆನ್ನಾಗಿ ಹೇಳ್ತಾ ಇದ್ದಾನಲ್ಲ ಇವನು, ಇನ್ನ ಇವನೇ ಅಮಾತ್ಯ ಆಗ್ಬಿಡ್ತಾನ ಅಂತ ಅನ್ಸತ್ತೆ. ಪೆರೋಗೆ ಅವನ ಮಾತು ಕೇಳಿ ನಗು ಬರುತ್ತೆ. ಮಹಾ ಅರ್ಚಕನು ಮುಗುಳ್ನಗೆಯನ್ನ ತಂದ್ಕೊಳ್ತಾನೆ. ಈ ಮುಖಭಾವಗಳಿಂದ ಸಂತೃಪ್ತನಾದ ಹೆಕ್ವೆಟ್ ಮುಂದುವರಿಸ್ತಾನೆ. ನನ್ನ ಅಭಿಪ್ರಾಯವನ್ನ ಚುಟುಕಾಗಿ ಹೀಗೆ ಹೇಳಬಹುದು, ಧರ್ಮ ಧರ್ಮ, ಪ್ರತಿಯೊಬ್ಬನ ನಡೆನುಡಿನೂ ಧರ್ಮದ ಹಾಗಿರ್ಬೇಕು. ಮಹಾಮಂದಿರದ ವಿಷಯದಲ್ಲೂ ಧರ್ಮ, ಮಹಾಮನೆಯ ವಿಷಯದಲ್ಲೂ ಧರ್ಮ, ಸಹನೆ, ಸಮತೋಲನ, ಸಮನ್ವಯ, ಸುಖ, ಶಾಂತಿ, ಈ ಥರ ಏನೇನೋ ಹೇಳ್ತಾ ಇರ್ತಾನೆ. ಅವನ ಮಾತಿಗೆ ಪೆರೋ ತಲೆದೂಗ್ತಾನೆ. ಇದನ್ನೆಲ್ಲ ಬರೆಸಿಡ್ಬೇಕು ಅಂತ ಮಾತಿನ ಕಡೆಗೆ ನೋಡ್ತಾನೆ. ಹೆಕ್ವೆಟ್ ಪೀಠದಿಂದ ಹೇಳ್ತಾನೆ, ತಲೆಬಾಗಿ ವಂದಿಸ್ತಾನೆ. ನಾನು ಆಗ್ಲೇ ಇದನ್ನೆಲ್ಲ ಬರೆಸಿದ್ದೀನಿ ಅಂತ ಹೇಳ್ಬಿಟ್ಟು ಮತ್ತೆ ಕೂತ್ಕೋತಾನೆ. ಆಗ ನೆಫರ್ಟಿ ಎದ್ದು ಸುತ್ತ ನೋಡ್ತಾಳೆ, ಹೇಳ್ತಾಳೆ, ನಾನು ಇವತ್ತು ಪರಮ ಸುಖಿಯಾಗಿದ್ದೀನಿ. ರಾನನ್ನು ಮತ್ತು ರಾ ವಂಶವನ್ನು ಕೆಲ ಸಮಯದಿಂದ ಕವಿದಿದ್ದ ಕೆಟ್ಟ ಮೋಡವನ್ನ ನಮ್ಮ ಧರ್ಮ ಗುರು ಗುರುಗಳು ಚದುರಿಸ್ಬಿಟ್ಟಿದ್ದಾರೆ.
ಆನ್ ನಗರಿಯಿಂದ ರಾಜಧಾನಿಗೆ ಅವರು ಬಂದ ಕ್ಷಣದಿಂದಲೇ ಎಲ್ಲ ಕಡೆ ಶುಭ ಆಗ್ತಾ ಇದೆ. ರಾಜ್ಕುಮಾರ ನಿನ್ನೆ ತನ್ನ ಮೊದಲನೇ ಕಾಡು ಬಾತುಕೋಳಿಯನ್ನ ಬೇಟೆ ಆಡಿದ್ದನ್ನ ನಾನು ನಿಮ್ಮೆಲ್ಲರ ಗಮನಕ್ಕೆ ತರಬೇಕು ಅಂತ ಹೇಳ್ತಾಳೆ. ಈ ಮಾತನ್ನು ಕೇಳಿ ಪೆರೋನ ಹುಬ್ಬುಗಳು ಗಂಟಿಕ್ಕತ್ವೆ. ನಿನ್ನೆನೇ ಆಗಿದೆ ಈ ಸಂಗತಿ, ನನಗೆ ತಿಳಿಸಿಲ್ವಲ್ಲ ಈಕೆ ಅಂತ ಮನಸ್ಸಿನಲ್ಲಿ ಅಸಂತೋಷ ಅವನಿಗೆ ಆಗತ್ತೆ. ಮಹಾ ಅರ್ಚಕರು ಅರಮನೆಗೆ ಭೋಜನಕ್ಕೆ ಬಂದಾಗ್ಲೇನೆ ಈ ಬಾತುಕೋಳಿನ ವಿದ್ಯುಕ್ತವಾಗಿ ಅಡುಗೆ ಮಾಡ್ತಿರೋದು ಅಪೂರ್ವವಾದ ಸಂಯೋಗ ಆಗಿದೆ. ಧರ್ಮಗುರು ಅರಮನೆಯ ಆತಿಥ್ಯವನ್ನು ಸ್ವೀಕರಿಸಿ ಎಷ್ಟೋ ಕಾಲ ಆಗಿದೆ. ಇವತ್ತು ಇಲ್ಲಿ ನಮ್ಮ ಜೊತೆಗೆ ನೀವು ಊಟ ಮಾಡಿ ನಮ್ಮನ್ನ ಧನ್ಯರನ್ನಾಗಿ ಮಾಡಬೇಕು ಅಂತ ರಾಣಿ ಹೇಳ್ತಾಳೆ. ರಾಣಿ ಮಾತನ್ನು ಕೇಳಿ ಪೆರೋ ಕೂಡ ಕೇಳಕ್ ಶುರು ಮಾಡ್ತಾನೆ. ಎಲ್ಲಿದ್ದಾನೆ ರಾಜ್ಕುಮಾರ ಅಂತ ಕೇಳಿದಾಗ, ಬೇಟೆ ಆಡಿದ ಬಾತುಕೋಳಿ ಜೊತೆ ಅರಮನೆಯ ಮಂದಿರಕ್ಕೆ ಕಳಿಸಿದ್ದೀನಿ ಪೂಜೆ ಮಾಡ್ಕೊಂಬರೋಕ್ಕೆ ಅಂತ ರಾಣಿ ಹೇಳ್ತಾಳೆ. ಪೆರೋ ಒಬ್ಬನಿಗಲ್ಲ, ಎಲ್ಲರಿಗೂ ಈ ಉತ್ತರ ಕೇಳಿಸುತ್ತೆ. ಇಷ್ಟು ಹೇಳ್ಬಿಟ್ಟು ನಾನು ಬರ್ತೀನಿ, ಒಳಗಿನ ಉಸ್ತುವಾರಿಗೆ ಹೋಗ್ಬೇಕು ಅಂತ ಹೇಳ್ಬಿಟ್ಟು ನೆಫರ್ಟೀಮ್ ಅಲ್ಲಿಂದ ಹೊರಟೋಗ್ತಾಳೆ. ಆಗ ಮೌನ ನೆಲೆಸಕ್ಕೆ ಅವಕಾಶವನ್ನೇ ನೀಡದೆ ಹೆಕ್ವೆಟ್ಟನ್ನ ಕುರಿತು ಅರಸ ಮತ್ತೆ ಮಾತು ಶುರು ಮಾಡ್ತಾನೆ. ಸಿಂಹಾಸನಕ್ಕೆ ನೀವು ಸಲ್ಲಿಸಿರೋ ಸೇವೆಯನ್ನ ಐಗುಪ್ತ ದೇಶ ಯಾವತ್ತೂ ಮರೆಯೋದಿಲ್ಲ. ನಮ್ಮ ಗೋರಿನಲ್ಲಿ ನಿಮ್ಮ ಚಿತ್ರವನ್ನ ಬರೆಸೋಕೆ ನಾನು ಆಗ್ಲೇ ಒಪ್ಪಿಗೆ ಕೊಟ್ಟಿದ್ದೀನಿ ಅಂತ ಹೇಳ್ತಾನೆ. ಆಮೇಲೆ ಮಹಾ ಅರ್ಚಕರು ಅರಮನೆ ಮಂದಿರಕ್ಕೆ ಸಂದರ್ಶನಕ್ಕೆ ಹೋಗಬಹುದು. ಅರಮನೆ ವಿಸ್ತರಣದಲ್ಲಿ ನಾವು ಮಾಡಿರೋ ಸುಧಾರಣೆಗಳನ್ನ ಅವರು ಕೂಡ ನೋಡ್ಲಿ, ಊಟದ ಸಮಯದಲ್ಲಿ ಮತ್ತೆ ಭೇಟಿ ಆಗೋಣ ಅಂತ ಹೇಳ್ಬಿಟ್ಟು ಮಹಾರಾಣಿ ಹೋದ ದಿಕ್ಕನ್ನ ಅನುಸರಿಸಿ ಅರಸ ಹೊರಡ್ತಾನೆ. ಅಮರೆಬ್ಬು, ಹೇಪಾಟ್, ಹೆಕ್ವೆಟ್ ಮೂರು ಜನ ಹೇಳ್ತಾರೆ. ಹೆಕ್ವೆಟ್ಗೆ ಈಗ ಸಂತೋಷ ಆಗ್ತಾ ಇರುತ್ತೆ. ತಾನು ಅಮಾತ್ಯ ಆಗದೆ ಇದ್ರೆ ಏನಂತೆ, ಅಮಾತ್ಯನ ಸಮಾನ ಅಥವಾ ಅದಕ್ಕಿಂತ ದೊಡ್ಡವನು ನಾನು ಅನ್ನೋ ಹಾಗೆ ನಡ್ಕೊಳ್ಳೋಕೆ ಅವಕಾಶ ಸಿಕ್ಕಿದೆ ನನಗೆ. ಸದಾಕಾಲ ಜನ ನೆನ್ಪಿಡಕ್ಕೆ ಯೋಗ್ಯವಾಗಂತ ಮಾತುಗಳನ್ನ ತಾನು ಆಡಿದ್ದೀನಿ ಅಂತಲೂ ಅವನಿಗೆ ಅನಿಸುತ್ತೆ. ಇನ್ನು ಅಮರೆಬ್ಬಿಗೂ ಕೂಡ ಸಾಕಷ್ಟು ಸಮಾಧಾನ ಇರುತ್ತೆ. ಪರಿಸ್ಥಿತಿ ಇನ್ನೂ ಅಷ್ಟು ಕೆಡಕ್ಕೆ ಬಿಟ್ಟಿದ್ರೆ ದೇಶಕ್ಕೆ ಘೋರ ವಿಪತ್ತು ಬರ್ತಿತ್ತು, ವೈಯಕ್ತಿಕವಾಗಿ ತನಗೂ ಕೂಡ ಸಂಕಟ ಒದಗ್ತಿತ್ತು ಅಂತ ಅನ್ಕೊಳ್ತಾನೆ. ಇನ್ನು ಮಹಾ ಅರ್ಚಕನಿಗೂ ಕೂಡ ಸ್ವಲ್ಪ ಮಟ್ಟಿಗೆ ತೃಪ್ತಿಯಾಗಿರುತ್ತೆ. ಅವನು ಯೋಚನೆ ಮಾಡ್ತಿರ್ತಾನೆ, ತಾನು ಬಲಶಾಲಿ ಅಂತ ತೋರಿಸ್ಕೊಟ್ಟಿದ್ದಾಗಿದೆ, ನೀರಾನೆ ಪ್ರಾಂತ್ಯವನ್ನ ಬಗ್ಗು ಬಡದ ಮೇಲೆ ತನ್ನ ಹಿರಿಮೆ ಎಲ್ಲರಿಗೂ ಗೊತ್ತಾಗುತ್ತೆ, ಇದರಿಂದ ಟೆಹುಟಿಗೆ ನಿರಾಶೆ ಆಗತ್ತೆ. ಇನ್ನು ಸ್ವಲ್ಪ ಕಾಲ ಅವನು ಕಾಯ್ಕೊಂಡಿರ್ಲಿ, ಪರವಾಗಿಲ್ಲ. ಹತ್ತು ಸಾವಿರ ದಾಸದಾಸಿಯರನ್ನ, ಹತ್ತು ಸಾವಿರ ದಬೆನ್ ಬಂಗಾರವನ್ನ ಮಹಾಮಂದಿರಕ್ಕೆ ಅರಮನೆ ಕೊಡ್ಲಿ, ಸೆಡ್ ಉತ್ಸವದ ಸಂಬಂಧದ ಕಾಣಿಕೆ ಅಂತ ಕೊಡ್ಲಿ ಅಂತ ಮನಸ್ಸಿನಲ್ಲಿ ಅನ್ಕೊಳ್ತಾನೆ. ಅಮಾತ್ಯನಿಗೆ ಹೆಪಾಟ್ ಹೇಳ್ತಾನೆ, ಉತ್ಸವದ ಸಿದ್ಧತೆ ಬಗ್ಗೆ ಚರ್ಚೆ ಮಾಡಬೇಕು, ಅಮಾತ್ಯರ ಭವನಕ್ಕೆ ಹೋಗೋಣ, ಅರ್ಚಕ ಇನೇನಿಯನ್ನು ಕರೆಸ್ತೀನಿ, ಆಮೇಲೆ ಅವ್ರ ಜೊತೆಗೆ ಮಂದಿರಕ್ಕೆ ಭೇಟಿ ಕೊಡಬಹುದು ಅಂತ ಹೇಳಿದಾಗ ಆಯಿತು ಅಂತ ಎಲ್ಲರೂ ತಲೆ ತೂಕ್ಕೊಂತಾರೆ. ಅಮಾತ್ಯ ಹೆಕ್ವೆಟನ್ನ ಕರೆಯೋದೇ ಇಲ್ಲ ಬಾ ಅಂತ, ಆದ್ರೂ ಕೂಡ ಇವರನ್ನ ಆತ ಹಿಂಬಾಲಿಸಿ ಹೊರಡ್ತಾನೆ. ಅಂದ್ರೆ ಇಲ್ಲಿ ಏನಾಗಿರುತ್ತೆ ಅಂತಂದ್ರೆ, ಈ ಹೆಕ್ವೆಟ್ ಅಂದ್ರೆ ಮಹಾರ್ಚಕ ಏನಾದ್ರೂ ಮಾಡ್ಬಿಟ್ಟು ಇಡೀ ಆಡಳಿತವನ್ನ ತನ್ನ ಕೈಗೆ ತಗೋಬೇಕು ಅನ್ನೋ ಉದ್ದೇಶಕ್ಕೆ ನಿಧಾನವಾಗಿ ದೇಶದಲ್ಲಿ ಬಂಡೆಬ್ಬಿಸಿ ರಗಳೆ ಮಾಡಿ ಆ ನಂತರ ಪೆರೋನನ್ನ ಇಳಿಸಿ ತನಗೆ ಬೇಕಾದವರನ್ನ ಪೆರೋ ಸ್ಥಾನಕ್ಕೆ ತಂದು ಅಲ್ಲಿ ತನ್ನ ಅಧಿಕಾರವನ್ನ ಭದ್ರಪಡಿಸ್ಕೋಬೇಕು ಅಂತ ಅನ್ಕೊಂಡಿರ್ತಾನೆ. ಇದು ಪೆರೋಗೂ ಮತ್ತು ಅಮಾತ್ಯ ಅಮೆರೆಬ್ಗೂ ಗೊತ್ತಿರುತ್ತೆ. ಹಾಗಾಗಿ ಸೆಡ್ ಉತ್ಸವದ ಬಗ್ಗೆ ಚರ್ಚೆ ಮಾಡಬೇಕು ಬನ್ನಿ ಅಂತ ಹೇಳ್ಬಿಟ್ಟು ಅವ್ರ ಬಗ್ಗೆ ನೇರವಾಗಿ ಆಪಾದನೆಯನ್ನ ಮಾಡಿದಾಗ ಅವನು, ಇಲ್ಲ, ನಾನು ಧರ್ಮ ಜಿಜ್ಞಾಸೆ ಮಾಡಕ್ಕೆ ಹೋಗಿದ್ದೆ, ಎಲ್ಲ ದೇವರು ಒಂದೇ ಅನ್ನೋ ಆ ಒಂದು ಜಿಜ್ಞಾಸೆ ಮಾತಾಡ್ಲಿಕ್ಕೆ ನಾನು ಹೋಗಿದ್ದು ಅಂತ ಹೇಳ್ತಾನೆ. ಆ ನಂತರ ಇಲ್ಲಿ ದೇಶದಲ್ಲಿ ಕ್ರಾಂತಿ ಎದ್ದಿದೆ ಅಂದ್ರೆ ನೀರಾನೆ ಪ್ರಾಂತ್ಯದಲ್ಲಿ ಮೆನೆಪ್ಟ ಮಾಡಿದ್ದ ಕ್ರಾಂತಿಯನ್ನ ಟೆಹುಟಿ ಅಂದ್ರೆ ಅಲ್ಲಿದ್ದಂತಹ ಅವನೊಬ್ಬ ಪ್ರಾಂತ್ಯಪಾಲ, ಅವನಿಗೆ ಸೋಲಾಗಿರುತ್ತಲ್ಲಿ. ಸೋಲು ಅಂತಂದ್ರೆ ಅವನು ಕಂದಾಯವನ್ನ ವಸೂಲಿ ಮಾಡಕ್ಕೆ ಅಂತ ಹೋಗಿರ್ತಾನೆ. ಆಗ ಅಲ್ಲಿ ಸರಿಯಾಗಿ ಮಳೆ ಬೆಳೆ ಇಲ್ಲದೆ ಇದ್ದೋದ್ರಿಂದ ಮೆನೆಪ್ಟ ನಮಗೆ ಸಾಕಷ್ಟು ಮಳೆ ಬೆಳೆ ಇಲ್ಲ, ಹಾಗಾಗಿ ಎಲ್ಲ ಚೆನ್ನಾಗಿ ಆದ್ರೆ ನಾವು ಆನಂತರ ಕಂದಾಯವನ್ನ ಕಟ್ತೀನಿ ಕಟ್ತೀವಿ ಅಂತ ಜನರ ಪರವಾಗಿ ಮಾತಾಡಿರ್ತಾನೆ. ಇದರಿಂದಾಗಿ ಟೆಹುಟಿ ಮತ್ತು ಅವನ ಹಿಂಬಾಲಕನಾದಂತಹ ಬಕೀಲ ಮೆನೆಪ್ಟಾಗೆ ಚೆನ್ನಾಗಿ ಹೊಡೆದು ಅವನು ನಿಶಕ್ತ ಆಗೋ ಹಾಗೆ ಮಾಡಿರ್ತಾರೆ. ಇದನ್ನೆಲ್ಲ ನೀರಾನೆ ಪ್ರಾಂತ್ಯದ ಜನ ಸಹಿಸೋದಿಲ್ಲ. ಆ ನಂತರ ಅವರೆಲ್ಲ ಒಂದುಗೂಡಿ ಬಂದು ಟೆಹುಟಿ ಮತ್ತು ಬಕೀಲನನ್ನ ಅಲ್ಲಿಂದ ಓಡಿಸಿರ್ತಾರೆ. ಈ ಟೆಹುಟಿ ಈ ಅಮಾತ್ಯನ ಹತ್ರಕ್ಕೆ ಹೋಗಿ ಅಲ್ಲಿ ಇಲ್ಲ ಸಲ್ಲದ ವಿಚಾರಗಳನ್ನ ಹೇಳಿ ನೀರಾನೆ ಪ್ರಾಂತ್ಯ ಪೆರೋನ ವಿರುದ್ಧ ದಂಡೆದ್ದಿದೆ ಅನ್ನೋ ಒಂದು ಚಿತ್ರಣವನ್ನ ಕೊಟ್ಟಿರ್ತಾರೆ. ಜೊತೆಗೆ ಈಗ ಈ ಹೇಪಾಟ್ಗೂ ಕೂಡ ತಾನು ಅಧಿಕಾರವನ್ನ ತಗೋಬೇಕು ಹೇಗಾದ್ರೂ ಮಾಡಿ ಅನ್ನೋ ಒಂದು ಆಸೆ ಇರೋದ್ರಿಂದ ಅವನು ಟೆಹುಟಿಗೆ ಬೆಂಬಲವನ್ನ ಕೊಡ್ತಾ ಇರ್ತಾನೆ. ಈಗ ನೋಡಿದ್ರೆ ಮೆನೆಪ್ಟ ವಿರುದ್ಧನೇ ಒಂದು ವಿಚಾರಣೆ ನಡಿಬೇಕು, ಅವನಿಗೇನಾದ್ರೂ ಶಿಕ್ಷೆಯನ್ನ ವಿಧಿಸೋ ಹಾಗೆ ಮಾಡಬೇಕು ಅಂತ ಕೂಡ ಹೆಪಾಟ್ ಯೋಚನೆ ಮಾಡಿಕೊಂಡು ತಾನಲ್ಲ ರಾಜದ್ರೋಹಿ ಆ ಮೆನೆಪ್ಟ ಅನ್ನೋ ಒಂದು ಚಿತ್ರಣವನ್ನ ರಾಜ, ರಾಣಿ ಮತ್ತು ಅಮಾತ್ಯನ ಮುಂದೆ ತಂದಿರ್ತಾನೆ. ಮುಂದೇನಾಗುತ್ತೆ ಅಂತ ನಾಳೆ ನೋಡೋಣ. ಸದ್ಯಕ್ಕೆ ನಮಸ್ಕಾರಗಳು.